ಗಂಟೆ ಆಗ್ಲಿಕ್ಕೆ ಬಂತು ನೋಡಿ. ಇರೋಕಗಳ ಮನೆಗೆ ಹೋಗ್ತಾ ಇದ್ದೀವಿ. ಹೊಸ ಮನೆ ಮ್ಯಾಲೆ ಕಟ್ಟಿದಾರ ಅವ್ರ. ರೀತಿಯಾಗಿ ನಾನು ಅವರಿಗೆ ಇರೋಕ ಅವ್ರ ಮನೆಗೆ ತೊಗೊಂಡು ಹೋಗ್ತಾ ಇದ್ದೀನಿ. ನನಗೆ ಅವ್ರ ಮನೆ ಕಟ್ತಾ ಇದಾರಲ್ಲ, ಅವಾಗಿಂದ ತೊಗೊಂಡು ಹೋಗೋದಿತ್ತು ನನಗೆ. ನನ್ನ ಮನಸ್ಸೊಳಗೆ ಇತ್ತ ತೊಗೊಂಡು ಹೋಗೋದು. ನಂಗೆ ಟೈಮ ಕೂಡಿ ಬರಲಿಲ್ಲ, ಹೋಗಕ್ಕೆ ಆಗಲಿಲ್ಲ ನನಗೆ. ನಂದು ಕೆಲಸದ ಒತ್ತಡ ಒಳಗೆ ಪೂಜಾದು ಇಟ್ಕೊಂಡಾರೆ. ಆಮೇಲೆ ಮನೆ ಗೃಹ ಪ್ರವೇಶನೂ ಇವತ್ತ ಅದ ಅವ್ರದ. ಎರಡೂ ಅದ, ಒಂದು ಕಡೆ ಖುಷಿನೂ ಅದ, ಒಂದು ಕಡೆ ಬೇಜಾರು ಅದ. ಎಲ್ಲನೂ ಮಾಡ್ಬೇಕಾಗ್ತದೆ, ನಿಭಾಯಿಸ್ಬೇಕಾಗ್ತದೆ. ಇದು ಬಿಡಾಕ ಬರಲ್ಲ. ಅದಕ್ಕೆ ನಮ್ಮ ಮನೆಯವರು ನನಗೆ ಯಾವಾಗಲೂ ಹೇಳ್ತಾರೆ, "ಏನು ಸಂಗೀತ, ಇದು ಬಿಟ್ಟಪ್ಪ ಇಲ್ಲ, ಇದು ಹಂಗೆ ನಾವು ಜೀವ ಜೀವನ ಜಕ್ಕೊಂಡು ಹೋಗಬೇಕು" ಅಂತ ಹೇಳಿ. ಅದ
ಯುಗಾದಿ ಹಬ್ಬದ ದಿವಸ ನಾವು ಏನು ತಿಂತೀವಿ?
ಹಾಂ, ಅದೇ ಹೌದು.
ಹ? ಹ, ಬೇವು ಮತ್ತು ಬೆಲ್ಲ. ಸೊ ಸುಖ ಮತ್ತು ದುಃಖ ಜೀವನದ ಅವಿಭಾಜ್ಯ ಅಂಗಗಳು.
ಅದೇ.
ಸೊ ಅದನ್ನು ನಾವು, ಅದು ಕಹಿ ಇದ್ರೂ ಕೂಡ ಅದು ಸತ್ಯ. ಆಮೇಲೆ ಎಷ್ಟು ಸಾಧ್ಯನೋ ಅಷ್ಟು ನಾವು ಅದನ್ನು ಸಮನಾಗಿ ಹಂಚ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು, ಮುಂದೆ ಸಾಗಬೇಕು.
ಶಾರ್ಟ್ಸ್ ತಗೊಳ ಬಂದ್ಬಿಡ್ರಿ ಆಮೇಲೆ.
ಹಾಂ, ನೋಡಿ. ಬಗ್ಗೆ ಬಲಗಾಲ ಹಾಕಿ ಒಂದು ಗಂಟೆ ಮಾಡಿ.
ಮೊಬೈಲ್
ಬರ್ತಾರೆ ಬರ್ತಾರೆ ಬರ್ತಾರೆ, ಅವರು ಬರ್ತಾರೆ, ಬರೋರು.
ಕೊಡ್ರಿ ಕೊಡ್ರಿ. ಇವತ್ತಿನ ಪೂಜಾ ನೀವು ಮಾಡಿರತ್ತ, ಅದಕ್ಕಾಗಿ ಹೇಳಿದ್ ತಗೋ ಅವರಿಗೆ. ಕೊಡ್ರಿ. ಮೊನ್ನೆ ಅವ್ರು ಮಾಡ್ರಿ, ಇವತ್ತು ನೀವು.
ನಂಗೆ ಮತ್ತೆ ಅಷ್ಟು ನಂಬರ್ ಅದಾವ ಇಲ್ಲ ನಂಗೆ.
ಇದ್ರೆ ಹಾಂ ಹಾಂ ಎಸ್ ಎಸ್. ಓಂ ಶಾಂತಿ ಶಾಂತಿ ಶಾಂತಿ.
ರಾಜಶ್ರೀ ಫೋನ್ ಮಾಡಿ ಬರ್ಲಿಲ್ಲ. ಫೋನ್ ಹಚ್ಚಿ ನಾನು ಬರ್ತಾನಂತ.
ಹುಡುಗರು.
ಬರ್ಲಿಲ್ಲ ಮಾದೇವ ಬರ. ಇಲ್ಲಿ ಶುರು ಮಾಡಿದ್ದಾರೆ.
ಹ್ಞೂ ಹ್ಞೂ
ಅಡಿಗೆ ಮನೆ ಚೆಂದ ಇಷ್ಟ ಚಿಕ್ಕ
ಹಾಂ
ಗ್ಯಾಸ್ ಕಟ್ಟಿ ಅದು ಇದೆಲ್ಲ ಮಸ್ತ್ ಮಾಡ್ಯಾರ ನೋಡಿ ಇದೆಲ್ಲ. ಎಲ್ಲ ಒಳಗಿನ ಒಳಗ.
ತೆಗಿ ಪೂರ್ತಿ ಹೈಡ್ರಾಲಿಕ್ ಅಂತಾರೆ ಅದು ಆಟೋ.
ಇಲ್ಲಿ ಒಂದು ವಾಶ್ರೂಮ್.
ಇಲ್ಲೊಂದು ಇದು ಕಾಮನ್ ಆಯಿತು ಮತ್ತು ಅಟ್ಯಾಚ್ ಆದಂಗೆ ಅದು ಎರಡು
ಹಾ, ಅದೇ ಅದೇ. ಇಲ್ಲಿ ಒಂದು ಬೆಡ್ರೂಮ್, ಎರಡು ಬೆಡ್ರೂಮ್ ಆಗ್ಯಾವಲ್ರಿ.
ಹಿಂಡಲ್ ಗಜ್ಜಿ ಎಲ್ಲ.
ಎಲ್ಲ ಇಲ್ಲಿಂದ ಇಲ್ಲೇ.
ಹಾಂ
ಈಗ ಇಲ್ಲಿ ಒಂದು ಕಪಾಟ್, ಐಸಿ ಐಸ್ ಪೈಸಿ ಎಲ್ಲ ಮಸ್ತ್ ಆಗೈತಿ.
ಹಾಂ ಅದು ಸ್ಪೀಡ್ ಮಾಡಿದ್ರಿ ಕೆಲಸ.
ಭಾಳ ಚಲೋ ಐತೆ ಎಲ್ಲ, ಫಾಸ್ಟ್ ಫಾಸ್ಟ್ ಎಲ್ಲ ಚಲೋ ಚಲೋ.
ಹ್ಞೂ
ಇದೆಲ್ಲ ಇಲ್ಲಿ ಗ್ಯಾಲರಿ ಒಂದ್ರೆ ಇಲ್ಲಿ ಕುತ್ಕೊಳಕ್ ಮಾಡಕ್ ಅವ್ರಿಗೆ ಇಲ್ಲಿ ಮೂಲೆ ಚಲೋ ಐತೆಲ್ಲ.
ಹಾಂ.
ಫೋಟೋನು ತೆಗಿಲೇನ್ರಿ?
ಹಾ, ತೆಗೆದು ಬಿಡು ಒಂದು.
ಸ್ಮಿತಾ ಭಾಳ ಚೆನ್ನಾಗಿ.
ಅವಳು ಪಿ ಜಿ ಹೋದಾಗ ಪಿ ಜಿ ಹೋದಾಗ ಚಂದ ರಂಗೋಲಿ ಹಾಕಿದಾರ ನೋಡಿ. ಆ ಇವಳ ಹಾಕಿದಾಳ.
ಇಲ್ಲ, ವಿಡಿಯೋ ಮಾಡು.
ಹಾ, ಅದು ಚಂದ ಹಾಕಿದಾಳಲ್ಲ, ಮಸ್ತ್ ಆಗೈತ್ರಿ.
ಸೆಂಟ್ರಲ್ ಮೆಂಟಲ್.
ಸರ್ ನಮಸ್ತೆ, ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದೆ.
ಅದೇ ಕೇಳಿದ್ವಿ ಇರುವಾಗ ಎಲ್ಲದಾರಂತ, ಮ್ಯಾಲಿದಾರ ಅವರೆಲ್ಲ ಊಟದ ಕಡೆ ನೋಡ್ಕೊತಾ ಇದಾರೆ.
ಹೌದಾ? ಹೌದು, ಅದು ಹೇಳಿದ್ರೆ ನೋಡ್ಕೊಳ್ಳಿ ಮೇಲೆ ಅಂತ ಬಂದೆ.
ಓಕೆ ಸರ್, ಚೆನ್ನಾಗಾಯ್ತು. ಮುಂಚೆನೆ ಎರಡು ದಿನ ಬಂದಿದ್ದೀರಾ ನೀವು.
ಹೌದು ಹೌದು, ಅದು ಪ್ಲ್ಯಾನೇ ಇತ್ತು ಬರ್ಬೇಕನ್ನೋದು.
ಓಕೆ,
ಮೇಡಮ್.
ನಮಸ್ತೆ ರೀ.
ಹಾಂ,
ಆರಾಮಿದ್ದೀವಿ ರೀ, ನೀವು ಆರಾಮಿದ್ದೀರಿ?
ಮಾಡ್ತದ ಅಣ್ಣ ಬರ್ಲಾ?
ಆಯ್ತು, ಮಾಡಿ ಮಾಡಿ.
ಮೇಡಮ್ ಅವ್ರು ಬರಲಿಲ್ಲ ರೀ? ಬರ್ತಾರೆ.
ಆರಾಮಿದ್ದೀರಿ?
ಹಾಂ.
ರೀ, ಇವ್ರು ಅರಳಿ ಕಟ್ಟಿದಿಂದ ಬಂದಾರಂತ ನೋಡಿ. ಒಂದು ಸ್ವಲ್ಪ ರೈಸ್.
ಹಾಂ, ಅರಳಿಗಟ್ಟಿ ಗೋಕಾಕ್ ತಾಲೂಕು. ಎಲ್ಲಿ?
ಯಾವ ತಾಲೂಕ ನಿಮ್ಮದು?
ಅರಳಿಗಟ್ಟಿ ಯಾವ ತಾಲೂಕು?
ಇದು ಹುಕ್ಕೇರಿ ತಾಲೂಕು ಅಂತ.
ಹಾಂ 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 ಹಾಂ.
ಬಿಸಿ ಬಿಸಿ ಚಲೋ ಇದು ಮಾಡ್ಯಾರ ನೋಡ್ರಿ.
ಸಾಕಲ್ಲ?
ಅವೆಲ್ಲ ಇದನ್ನದ ಹಸಿದು ಇರೋ ಥರ ಇದೆ ಇದೆಲ್ಲ.
ಆಯ್ತು.
ರೀ, ನಿಮ್ಗಲ್ಲಿ ಮಜ್ಜಿಗೆ ಇದೆ ಇದೆಲ್ಲ ನಿಮ್ದೆ.
ಹಾಂ, ತಗೋತೀನಿ.
ಮನೆ ಪೂಜೆ ಮಾಡಿದಾರೆ ಇವತ್ತು. ಮತ್ತೆ ಅರ್ಚನಾ ದಿವಸ ಪೂಜೆ ಇದೆ. ಊಟನೂ ಎಲ್ಲ ಮಾಡಿಸಿ ನಮ್ಗೆ ಮಾಡ್ತಾ ಇದ್ದಾರೆ. ಎಲ್ಲ ಚಲೋ ಆಗದ.
ನೀವು ಮಾತಾಡ್ರಿ. ಮಸ್ತಾಗಿದೆ. ಏನು ಮಸ್ತಾಗಿದೆ? ಅಕ್ಕ ಮತ್ತು ತಮ್ಮ. ಹಾಂ, ಮತ್ತೆ ಏನೋ ಅನ್ನ ಗತಿ ಕಾಣ್ತಾ ಇದೆ. ಕುಲಕರ್ಣಿ ಸರ, ಮತ್ತೇನು ಬೇಕು ನೋಡ್ರಿ. ಹಾಂ, ಅನ್ನ, ರೈಸು, Sambar, ಬಾಳೆಹಣ್ಣು, ಸ್ವೀಟು,
ಹ್ಞೂ, ಸಾಕು sir. Thank you, thank you. ಸಾಕು, thank you, thank you.
Seema, ಏನು ಬೇಕು? ಎಲ್ಲ ಚೆನ್ನಾಗಿದೆ. Right, okay.
Sir, ನಮ್ಮ ಇವರು ಏರ್ಫೋರ್ಸ್ ಟೀಮ್ ಇದೆ.
ಹಾಂ, ಎಸ್, ಓಕೆ, ಸಂತೋಷ ಮೇಡಮ್. ಹಾಂ, ಶೆಟ್ಟಿ ಸರ ಮತ್ತು ಶೆಟ್ಟಿ ಮೇಡಮ್, ನೀವು ಶೆಟ್ಟಿ. ಹಾಂ ಹಾಂ ಹಾಂ, ಓಕೆ ಓಕೆ, ಆಯ್ತು.
ಮಿಸಸ್ ಶೆಟ್ಟಿ ಅವರು
ಆರಾಮಾಗಿ ಊಟ ಮಾಡಿ.
ಅಲ್ಲಿದ್ದಾರೆ.
ಹಾಂ, ಆರಾಮಾಗಿ ಊಟ ಮಾಡಿ. ಹಾಂ, ನಿಮ್ಮ ಹೆಸರು ರೀ? ಅಶೋಕ್. ಹಾಂ, ಸರಿ, ಕರೆಕ್ಟ್.
ಬಂದ್ರ ಮತ್ತೆ ಎಲ್ಲಿ ಕಾಣಿಸೇ ಇಲ್ಲ. ಇಲ್ಲ, ನಿಮ್ಮ ಮಮ್ಮಿ ಇರ್ಲಿ ಇರ್ಲಿ ಬಿಡು, ನೀವು ಓಕೆ. ಅಪ್ಪ, ದೀಪ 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 ಇದೆ ಇಲ್ಲಿ. ನೋಡೋಣ ಈ ಕಡೆ ತೋರ್ಸ್. ಅರ್ಚು ಭಾಳ ಮಸ್ತ್ ತಕೊಂಬಂದಾರ ನೋಡಿ, ಭಾಳ ಮಸ್ತ್. ಐಶ್ವರ್ಯ, ಹೆಂಗೆ ನಿಮಗೆ ಇದ ಮಾಡಿಸ್ಬೇಕಂತ ಅನ್ಸಿದ್ದು? ಭಾಳ ಮಸ್ತ್ ಆಗೈತೆ. ಇಲ್ಲ, ಹಾಂ, ಇಲ್ಲ.
ಭಾಳ ಚಂದ ತಗೊಂಬಂದಿದ್ದಾಳ ಐಶು ಕೊಟ್ಟಾಳ ನೋಡ್ರಿ ಇದು. ಆಯ್ತಾಯ್ತು. ಏನಪ್ಪ ಆಯ್ತು, ಮನೆ ಕಟ್ಟಿಬಿಟ್ರಿ ಅಂಟಿದ. ಎಲ್ಲ ನೀರು ಹೊಡೆಯೋದು ಎಲ್ಲ ನಿಂದೇ ಕೆಲಸ. ಹಾ ಅಭಿ ಆಯ್ತಲ್ಲ, ಇಲ್ಲೇ ಚಲೋ ಆಯ್ತಲ್ಲ, ಚಲೋ ಮಾಡಿದ್ರಿ ಎಲ್ಲ.
ಮಂಗಳೂರು
ಇರೋಕ್ಕ ಜೊತೆ ಓಂ ಶಾಂತಿಗೆ ಹೋಗ್ತೀರಲ್ಲ, ಅವ್ರ ಫ್ರೆಂಡ್ ನೀವು. ಬಂದರ್ರಿ, ಊಟ ಮಾಡಿದೆ ಬರ್ರಿ. ಪರಿಚಯ ಮಾಡ್ಕೊಂಡ್ವಿ. ಅದೇ ಅದೇ ಹೇಳ್ತಾ ಇದಾರೆ, ಅವರೇ ಪರಿಚಯ ಮಾಡ್ಕೊಂಡ್ರು ನಂದೆ. ಅದೇ ಇವಳೇ ನನ್ನ ಮಗಳು, ನನ್ನ ಮಗಳು ನೋಡಿ. ಹಾ
ಭಾಳ ಮಕ್ಕಳು ಇಬ್ರು ಎಂ ಬಿ ಬಿ ಎಸ್ ಮಾಡತ್ತಾರ. ಯಾವಾಗ ಮಾಡಕ್ಕೆ ನಿಮ್ಮ ಸಮೃದ್ಧಿಯ
ಸೇವೆ ಮಾಡುವಂತ ಅವಶ್ಯಕತೆ ಬರೋದಿಲ್ರಿ, ನೀವು ಆರೋಗ್ಯವಾಗಿ ಇರ್ತೀರಿ ಎಲ್ಲ.
ಬೆಸ್ಟ್ ಮಕ್ಕಳು ನಮ್ದು.
ಸಂ ಗೂಗಲ್
ಮನೆಗೆ ಹೋಗಿ ನಿಮಗೆಲ್ಲ ಫೋಟೋ ಕಳ್ಸಿರ್ಬೇಕು ಅವರು.
ಸರ್ ಅವ್ರ ಜೊತೆನೆ ಅವರು ಅಲ್ಲೇ ಓದ್ತಾ ಕಲಿಸ್ತಾರೆ ಬೀದರ್ ಒಳಗನ.
ನಮಸ್ಕಾರ, ಸಾಗರ್ ಪಾಟೀಲ್, ಸಾಗರ್ ಪಾಟೀಲ್ ಅಲ್ಲ? ಹಾ? ಮೋಗಿ, ಸಾಗರ್ ಮೋಗಿ. ದಿವಂಗತ ಶ್ರೀ ಶಿವಣ್ಣವರವರ ಮನೆಯಲ್ಲಿ ನಾವು ಇವತ್ತು ಕೂಡಿದೀವಿ. ನಿಮ್ಮ ಬಗ್ಗೆ ಬಹಳ ನಾವು ಕೇಳಿದ್ದೀವಿ. ಆ, ಐಶ್ವರ್ಯ ಅವರಿಗೆ ನೀವು ಕೊಟ್ಟಿದ್ದಾರೆ ಅಂತೇಳಿ ರಾಜು ಅವರ ಮಗಳು. ಆ, ರಾಜು ಅವರು ಮತ್ತು ದಾದಾ ಮತ್ತು ಮೇಡಮ್ ಅವರು ಎಲ್ಲರೂ ಬ- ಬಹಳ ದಿವಸದ ಪರಿಚಯ.
ನಮಸ್ತೆ ಸರ್, ನಮ್ಮ ಹೆಸರು ಅಶೋಕ್ ಹಾಜಬಳ ಸರ್. ಸರ್ ಬಸವರಾಜ್ ಸರ್, ನಾವು ಇಬ್ಬರು ಕೂಡ ಅಂತ ಎರಡ್ ಸಾವಿರದ ನಾಲ್ಕರಲ್ಲಿ ಜಂಬಿಗೆಲೆ ಪ್ರಥಮ ಬಾರಿಗೆ ಅಪಾಯಿಂಟ್ಮೆಂಟ್ ಆಗಿದೆ ಸರ್. ಸರ್ ಅಲ್ಲಿ ಬೀದರ್ ಜಿಲ್ಲೆಯಲ್ಲಿ ಅವರ ತಾಲೂಕಿನಲ್ಲಿ ಜಂಬಿಗೆಯಲ್ಲಿ ಸೇವೆ ಸಲ್ಲಿಸಿ ಬಹಳ ಆತ್ಮೀಯತ ಆತ್ಮೀಯವಾಗಿರ್ತಕ್ಕಂಥ ಒಂದು ಸ್ನೇಹ ಅವರಲ್ಲಿ ನಾನು ಕಂಡುಕೊಂಡೆ ಸರ್.
ಹತ್ರ ಬರ್ರಿ, ಹತ್ರ ಬರ್ರಿ.
ನಮ್ಮನ್ನ ಹೆಂಗ್ ಟ್ರೀಟ್ ಮಾಡ್ತಾರೆ ಅಂದ್ರೆ ಒಬ್ಬ ತಮ್ಮನಾಗಿ ಸ- ಒಂದು ಸೋದರನ ಸೋದರನಾಗಿ ಟ್ರೀಟ್ ಮಾಡ್ತಾ ಇದ್ರು ಸರ್. ಬಡ ಮಕ್ಕಳಿಗಾಗಿ ಸಾಕಷ್ಟು ಏನಪ್ಪ ಅಂದ್ರೆ ಫೀಸ್ ಕೂಡ ಅವ್ರು ಕಟ್ತಾ ಇದ್ರು. ಕಾಲಲ್ಲಿ ಚಪ್ಪಲಿಗಳು ಕೂಡ ಅವರು ಕೊಡಿಸ್ಕೊಡ್ತಾ ಇದ್ರು. ಬಡ ಮಕ್ಕಳ ಬಗ್ಗೆ ಬಹಳ ಕಾಳಜಿ. ಎಲ್ಲದರ ಶಾಲಾ ಹಿತದೃಷ್ಟಿಯಿಂದ ಕೆಲವೊಂದ್ಸರಿ ಮುಖ್ಯಗುರುಗಳಿಗೆ ವಿರುದ್ಧವಾಗಿ ಕೂಡ ಆ, ಇದನ್ನ ಮಾಡಿದನ್ನ ಕಂಪ್ಲೀಟ್ ಮಾಡಿದ್ದನ್ನ ನಾವು ನೋಡ್ತಾ ಇದ್ದೀವಿ. ಶಾಲೆಗೆ ಟೈಮ್ ಅಂದ್ರೆ ಟೈಮ್ ಅಂತ ಸಮಯಕ್ಕೆ ಬಹಳ ಮಹತ್ವ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ನನ್ನ ಜೀವನದಲ್ಲಿ ಕಂಡಿದ್ದು ಪ್ರಥಮವಾಗಿ ನಮ್ಮ ಬಸವ ಸರ್ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದೆ. ಹೀಗಾಗಿ ಆ ಈ ಈ ಕಡೆಯಿಂದ ಈ ಭಾಗದಿಂದ ನಾವು ಇಬ್ಬರು ಆಯ್ಕೆಯಾಗಿ ಹೋದಾಗ ಬೆಳಿಗ್ಗೆ ಒಂಬತ್ತುವರೆಗೆ ನಾವು ಶಾಲೆಯಲ್ಲಿ ಇರ್ತಿದ್ದೆವು. ಮತ್ತೆ ಏನಪ್ಪ ಅಂದ್ರೆ ನಮ್ಮ ಶಾಲೆಯನ್ನ ಪ್ರಾರಂಭ ಮಾಡಿ ಶಾಲೆಯನ್ನ ಕ್ಲೋಸ್ ಮಾಡಿ ಆ, ಶಾಲೆಯನ್ನ ಛಾಯಾ ಕುಂಬರವ್ರು ನಾವೇ. ಅಲ್ಲಿರ್ತಕ್ಕಂಥ ಶಿಕ್ಷಕರು ಹನ್ನೊಂದು ಗಂಟೆಗೆ ಬಂದು ಮೂರುವರೆಗೆ ಹೋಗ್ತಾ ಇದ್ರು. ಇದು ಬಹಳ ದುಃಖದ ಒಂದು ಸಂಗತಿ. ಆ ಮಕ್ಕಳ ಮುಖವನ್ನು ನೋಡಿ ಅಲ್ಲಿರ್ತಕ್ಕಂಥ ಒಂದು ಅನಕ್ಷರತೆ, ಆ ಬಡತನ ಅಂತಕ್ಕಂಥದನ್ನ ಈ ಶಿಕ್ಷಣದಿಂದ ಹೋಗ್ಬೇಕು ಹೋಗ್ಬೇಕಲ್ಲ ಹೋಗ್ಬೇಕಂತಕ್ಕಂಥ ಉದ್ದೇಶದಿಂದ ನಾವಿಬ್ರು ಬಹಳ ಅವಿರತವಾಗಿ ಶ್ರಮಪಟ್ಟು ಆ ಮಕ್ಕಳ ಹಿತದೃಷ್ಟಿಯಿಂದ ನಾವು ಈ ರೀತಿಯಾಗಿ ಕೆಲಸ ಮಾಡಿದ್ದೆವು. ಆದ್ರೆ ದೇವರು ಆ ಒಂದು ಏಕೋ ಒಂದು ಅದರಿಂದ ಇನ್ನೂ ನಮ್ಮ ಜೊತೆಗೆ ಇರಬೇಕಾಗಿತ್ತು.
ಸರ ಅಲ್ಲ, ಮತ್ತ ಅಕ್ಕ ಆಡ್ತಾರಲ್ರಿ ಸರ್.
ಡಾಕ್ಟ್ರೆ, ಕೊನೆಗೆ ತೆಗಿಬೇಕು. ಹಾ.
ಅವ್ರ ಹಂಗೆ ಇದ್ರು, ಭಾಳ ಕ್ಲೋಸ್ ಆಗಿದ್ರು,
ಎಷ್ಟು ಆತ್ಮೀಯತೆ ಅವ್ರ.
ಇಲ್ಲ, ಟೈಮ್ ಭಾಳ
ಭಾಳ ಕ್ಲೋಸ್.
ಏನು ಹೇಳೋದ್ರಿ ಅವ್ರ ಬಗ್ಗೆ ರೀ, ಎಷ್ಟು ಹೇಳಿದ್ರು ಕಡಿಮೆ ರೀ. ನಾನು ಅವ್ರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಕ್ ಆಗ್ಲಿಲ್ಲ ರೀ. ಯಾಕಂದ್ರೆ ನನಗೆ ಆದಷ್ಟು ಲೇಟ್ ಮಾಡೇನ ನನಗೆ ಅವ್ರಿಗೆ ಪರಿಚಯ ಆಗಿದ್ರಿ. ಬಟ್ ಅದೇನು ಒಂದು ಎರಡು ದಿವ್ಸ ಕಳೆದಿದ್ರಲ್ಲ, ಅದಂತೂ ಇನ್ನೂ ತಲ್ಯಾಗ ಹಂಗೆ ಇದೆ ನನಗೆ. ಅವ್ರೇನು ಹೇಳಿ ಹೋಗಿದ್ದನು ಇನ್ನೂ ನನ್ನ ತಲ್ಯಾಗ ಹಂಗೆ ಐತ್ರಿ. ಅದಕ್ಕಾಗಿ ಅದ ಹಾದಿದಾಗನ ಅವ್ರೇನು ಹೇಳಿ ಹೇಳಿ ಕೊಟ್ಟಂತ ಹಾದಿ ಒಳಗನ ಹೋಗಕ್ಕೆ ಪ್ರಯತ್ನ ಮಾಡತ್ತೇನೆ ರೀ. ನನ್ನ ಕೈಲಿ ಎಷ್ಟಾಕೈತ್ಲೆ ಅಷ್ಟು ಮಾಡ್ತೀನಿ ರೀ.
ಶಿವಣ್ಣವ್ರ ಸರ್ ಬಗ್ಗೆ ನಾವು ಹೇಳೋದಪ್ಪ ಅಂತಂದ್ರೆ ಬಹಳ ಏನಿಲ್ಲ. ಬಟ್ ಅವ್ರದ್ದು ಒಂದೇ ಒಂದು ವಿಶೇಷ ಅಂತಂದ್ರೆ ನಮ್ಮ ಮಕ್ಕಳಿಗೆ ಅವ್ರ ಸ್ವಂತ ಮಕ್ಕಳ ಟೈಪ್ ನೋಡ್ಕೊಂಡಿದ್ರು.
ಹ್ಮ್.
ಮಕ್ಕಳದ ಏನ ಪ್ರತಿಭೆ ಐತಲ್ಲ, ಅವ್ರ ಬಹಳ ಅಂದ್ರೆ ಅವ್ರಿಗೆ ಬಹಳ ಅಂದ್ರೆ ಬಹಳ ಅವ್ರಿಗೆ ಅಚ್ಚುಮೆಚ್ಚು ಆಗಿತ್ತು. ಅವ್ರ ಕೊನೆಯ ಕ್ಷಣ, ಕೊನೆಯ ಘಳಿಗೆಯಲ್ಲಿ ಅವ್ರಿಗೆ ಹುಷಾರಿದ್ದಿರ್ಲಿಲ್ಲ ಅಂತ ನಮ್ಗೆ ಗೊತ್ತೂ ಇರ್ಲಿಲ್ಲ.
ಹ್ಮ್.
ಕೊಡ್ತಾ ಇದ್ದೀನಿ ಸರ್, ಅದು ಸ್ವಲ್ಪ ರಿಸೀವ್ ಮಾಡೋದನ್ನ ಅವ್ರಿಗೆ ಫೋನ್ ಮಾಡಿದ್ದೆ. ಅವ್ರು ಹೇಳಿದ್ರು, ನೀವು ಕಳಿಸ್ಕೊಡ್ರಿ ಸರ್, ನಾ ಇಲ್ಲಿ ಸ್ವಲ್ಪ ಆಸ್ಪತ್ರೆ ಅಂದ್ರೆ ಆಸ್ಪತ್ರೆ ಇರ್ಲಿಲ್ಲ ಅವರು, ಇಲ್ಲ ಮಾರ್ಕೆಟ್ದಾಗನೇ ಬಂದಿದ್ದೀನಿ, ನಾವು ಕಳಿಸ್ಕೊಡ್ರಿ ಅಂತ ಹೇಳಿದ್ರು.
ಮೆಡಿಕಲ್ ಶಾಪ್
ಬಟ್ ಅವ್ರು ಅಷ್ಟು ದೇವರ ಕಡೆ ಹೋಗೋ ದಾರಿ ಇದ್ರು ಕೂಡ ಅವ್ರಿಗೆ ಅದ ಆರೋಗ್ಯದಲ್ಲಿ ಅಸ್ತವ್ಯಸ್ತ ಆಗಿ ನಮ್ಗೆ ಯಾರಿಗೂ ಹೇಳಿಲ್ಲ ಅವರು.
ಅರ್ಚನಾ ಬರ್ತಾರಲ್ಲ, ಹೇಳಿಲ್ಲ ಅವರು.
ನಮಗೆ ಅಷ್ಟೇ ಹೇಳಿಲ್ಲ ಅಲ್ಲ, ಅಕ್ಕಪಕ್ಕದವ್ರಿಗೆ ಯಾರಿಗೂ ಹೇಳಿಲ್ಲ ಅವರು.
ಯಾರಿಗೂ ಹೇಳಿಲ್ಲ.
ಸೊ ಹಿಂಗಾಗಿ ಅದಾಗ ನಮ್ಗೆ ಬಹಳ ದುಃಖ ಆಯ್ತು. ದೇವರು ಅಂತವ್ರಿಗೆ ಬೇಗ ಬಹಳ ಕರ್ಕೊಂಡ್ಬಿಟ್ರು. ಸೊ ಇನ್ನೂ ಇರಬೇಕಾಗಿತ್ತು. ಜೊತೆ ಜೊತೆಗೆ ಮಗಳು ಕೂಡ ಹೋಗಿಬಿಟ್ರು. ಅದು ಇನ್ನೂ ಬಹಳ ದುಃಖದ ಸಂಗತಿ. ಪಾಪ ಒಂದೇ ಜೀವ ಎಷ್ಟೊಂದು ಕಷ್ಟಪಟ್ಟು ಜೀವನ ಸಾಗಿಸ್ತಾ ಇದೆ. ಅವ್ರ ಜೊತೆಗೆ ನಾವೆಲ್ಲರೂ ಸಹ ಸಹಕಾರ ಕೊಡೋಣ, ಅವರ ಸುಖ ದುಃಖಗಳಲ್ಲಿ ಭಾಗಿಯಾಗೋಣ ಅಂತ ಹೇಳಿ ಆ, ಅಗಲಿದ ನಮ್ಮ ಶಿವನವರ್ ಸರ್ ಹಾಗೂ ಅರ್ಚನಾ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡಿ ದೇವರ ಕೇಳ್ಕೊತೀವಿ. ಮತ್ತು ಇಷ್ಟೆಲ್ಲ ಬಂದು
ಇವರಾಗಿರ್ತಕ್ಕಂಥ ಬಸವರಾಜ್ ಸರ್ ಅವರು ಬಹಳಷ್ಟು ಆತ್ಮೀಯರಾಗಿದ್ದರು. ನಾವು ಪ್ರಥಮ ಅವ್ರು ಭೇಟಿಯಾದಾಗ ಅವರ ನಗುಮುಖವೇ ನಮ್ಗೆ ಇನ್ನೂ ಕಾಣ್ತಾ ಇದೆ. ಅವರ ಒಂದು ಬಾಂಧವ್ಯ ಏನಪ್ಪಾ ಅಂತಂದ್ರೆ ನಮಗೆ ಮರಿಲಾಗತ್ತೆ. ಯಾವಾಗ ಲೈಟ್ ಹೋಯ್ತಪ್ಪ ಅಂತಂದ್ರೆ ಅವ್ರು ತಮ್ಮ ಕೊಳಲನ್ನು ಊದ್ತಾ ಇದ್ರು.
ಹ್ಮ್, ಹೌದು.
ಅವ್ರು ಕೊಳಲನ್ನ ಊದ್ತಾ ಇದ್ರೆ ಆ ಸಂಗೀತದ ಸ್ವರ ಸರಸ್ವತಿನೇ ಬಂದಂಗಾಯ್ತು.
ಹ್ಮ್.
ನಾವು ನಮ್ಮ ಮಿಸ್ಸಸ್ ಆಗ್ಲಿ ನಮ್ಮ ತಾಯಿಯವರಾಗ್ಲಿ ಸರ್ ಚಾಲೂ ಮಾಡಿದ್ರು, ಕರೆಂಟ್ ಹೋಯ್ತು
ಇಲ್ಲ.
ಹ್ಮ್.
ಕೊಳಲು ಚಾಲೂ ಮಾಡಿದ್ರು ಅಂತೇಳಿ ಅವರು ತಮ್ಮ ಎಲ್ಲ ಯಾವುದೇ ಟ್ಯೂನ್ ಆಗಿದ್ರು ಕೂಡ ಹೇಳ್ತಾ ಇದ್ರು.
ಹೌದು. ಹ್ಮ್.
ಅದು ಹೀರೋ ಫಿಲ್ಮ್ದು ಒಂದು ಟ್ಯೂನ್ ಅಪ್ ಮಾಡ್ತಾ ಇದ್ರು, ಅದನ್ನು ಹೇಳ್ತಾ ಮಾಡ್ತಾ ಇದ್ರು. ಎಷ್ಟು ಚೆನ್ನಾಗಿ ಅನಿಸ್ತದೆ ಅಂತಂದ್ರೆ ನಾವು ಕರೆಂಟ್ ಹೋಗಿದ್ ನಮ್ಗೆ ಲಕ್ಷ್ಯ ಇರ್ಲಿಲ್ಲ, ಆ ಹಾಡು ಕೇಳ್ಕೊಂತಾನೆ ನಾವು ಇದು ಮಾಡ್ತಾ ಇದ್ವಿ. ಆ ರೀತಿ ಬಾಂಧವ್ಯ ಇತ್ತು. ಕೊನೆಕಾಲದಲ್ಲಿ ಕೂಡ ಪಾಪ ಅವರು ಬಹಳಷ್ಟು ಸ್ಟ್ರಗಲ್ ಮಾಡಿದ್ರು. ಪಾಪ ಅವ್ರ ಮಗಳು ತಿರ್ಕೊಂಡಾಗ ಯಾರಿಗೂ ಸಹ ಹೇಳಿಲ್ಲ. ನಾವು ಬಂದು ಭೇಟಿ ಆದ್ರೂ ಕೂಡ ಅಲೋ ಮಾಡ್ಲಿಲ್ಲ ಅವರು. ಬೇಡ್ರಿ ಅಲ್ಲಿಂದ ಹೊರಗಡೆ ಇರ್ಲಿ ಅಂತ ಹೇಳ್ಬಿಟ್ಟು ಇಷ್ಟು ನಮ್ಗೆ ಅದೇ ದುಃಖ ಆಯ್ತು. ನಾವಾಗ್ಲಿ ಬೇರೆ ನೇಬರ್ಸ್ ಎಲ್ಲರೂ ಬಂದ್ಬಿಡು ಸರ್ ಏನಾಯ್ತು ಹೇಳಿದ್ರು, ಏನಾಯ್ತು ಕೂಡ ಏನು ಇಲ್ಲ. ತಮ್ಮ ದುಃಖದನ್ನ ತಾವೇ ನಂಬ್ಕೊಂಡು ಇನ್ನೊಬ್ಬರಿಗೆ ಸಂತೋಷವನ್ನು ಕೊಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿ ಅಂತಂದ್ರೆ ನಮ್ಮ ಸರ್. ಯಾಕಂದ್ರೆ ಅವ್ರ ಸ- ಆ, ಸರಳತೆ, ಸಭ್ಯತೆ ನಾನಂತೂ ನೋಡಿಲ್ಲ, ಆ, ನೋಡುವುದೂ ಇಲ್ಲ. ಯಾಕಂದ್ರೆ ಶಿಕ್ಷಕರ ಜೀವನದಲ್ಲಿ ಅವರು ಸರಳ ಜೀವನವನ್ನು ನಡೆಸಿರ್ತಕ್ಕಂಥ ವ್ಯಕ್ತಿ ಅಂತಂದ್ರೆ ನಮ್ಮ ಸರ್ ಅವರು. ಅವರಿಗೆ ಆತ್ಮಿಕ ಶಾಂತಿ ಸಿಗ್ಲಿ, ಅವ್ರ ಮಗಳಿಗೆ ಶಾಂತಿ ಸಿಗ್ಲಿ. ಆಕ್ಚುಲಿ ದೇವರವ್ರಿಗೆ ಆಶೀರ್ವಾದ ಕೊಡ್ಬೇಕಾಗಿತ್ತು, ಅವ್ರಿಗೆ ಆರೋಗ್ಯ ನೂರು ವರ್ಷ ಆಯುಷ್ಯ ಕೊಡ್ಬೇಕಾಗಿತ್ತು. ಏನ್ ಭಗವಂತನ ಇಚ್ಛೆ, ಯಾರೇನ್ ಮಾಡಕ್ಕಾಗಿಲ್ಲ. ಅವ್ರಿಗೆ ಯಾರು ಕೂಡ ಆತ್ಮಿಕ ಶಾಂತಿ ಸಿಗ್ಲಿ ಅಂತ ಹೇಳಿ ನಾನು ದೇವರಲ್ಲಿ.
ಅಗಲಿದಾರ ನಮ್ಗೆ ಅನ್ಸೋದಿಲ್ಲ ರೀ. ಯಾಕಂದ್ರೆ ಅಕ್ಕ ಒಬ್ಬಾಕೆ ಅಂತ ಇಲ್ಲ ನನ್ನ ನಂಬಿಕೆ ಭಾಳ ವರ್ಷದ ಐತ್ರಿ. ಅಕ್ಕನ ಜೊತೆ ಈಗೂ ಅವ್ರು ಅದಾರ ರೀ ಮಾಮ. ಅದಕ್ಕೆ ಅಕ್ಕ ಯಾವುದು ಭಯ ಪಡಬಾರ್ದು, ಎಲ್ಲರೂ ನಾವೆಲ್ಲ ಇರ್ತೇವೆ. ಅಕ್ಕನ ಅಗಲಿಕೆ ಅವ್ರ ತ್ರಾಸ ಆಗತೈತಿ, ನಮಗೂ ಅರ್ಥ ಐತ್ರಿ. ಅವರು ಮಾವನ ಒಂದ್ಸತಿ ಹೋಗಿಲ್ಲ, ಅವ್ರ ಜೊತೆ ಇರ್ತಾರೆ ಈ ಮನ್ಯಾಗ ಅದಾರ ಅಂತ ಹೇಳಿ ನಮಗೊಂದು ಆಸೆ ಐತಿ. ಅವ್ರು ಇರಲಿ, ಅವ್ರ ಆಶೀರ್ವಾದ ನಮ್ಮ ಮಕ್ಕಳಿಗೆ ಎಲ್ಲ ಮಕ್ಕಳಿಗೆ ಇರಲಿ.
ಓಂ ಶಾಂತಿ, ಓಂ ಶಾಂತಿ ದವರಂತೆ. ಎಷ್ಟು ಮನ್ಸಿಗೆ ಅವ್ರಿಗೆ ಶಾಂತಿ ಇದಾಗ್ತದ. ಭಾಳ ಓಂ ಶಾಂತಿ ಹೋಗ್ತಾರಲ್ಲ ಇರುವಂಗ ಅವ್ರದೆಲ್ಲ ಇದು ಫ್ರೆಂಡ್ಸ್ ಅಲ್ಲಿದೆ ಹೇಳಾತಿದ್ರು ಅವ್ರು ಭಾಳ ನನಗೆಲ್ಲ ಭಾಳ ಸಪೋರ್ಟ್ ಮಾಡ್ತಾರೆ, ನಾ ಹೋಗ್ಲಿಲ್ಲ ಅಂದ್ರೆ ನನ್ಗೆ ಯಾಕೆ ಬರ್ಲಿಲ್ಲ ಅಂತ ಕೇಳ್ತಾರೆ, ಅದೆಲ್ಲ ಹೇಳ್ತಾ ಇದ್ರು. ಅದಕ್ಕೆ ಒಂದೆರಡು ಮಾತಾಡ್ತಾರಂತ ಅವ್ರ ಬಗ್ಗೆ.
ಓಂ ಶಾಂತಿ ಅಂತಂದ್ರೆ ಇದು ಆ, ಓಂ ಶಾಂತಿ. ಓಂ ಶಾಂತಿ ಅಂತಂದ್ರೆ ಅದ್ರ ಮೀನಿಂಗ್ ನಾನು ಆತ್ಮ ಶಾಂತ ಸ್ವರೂಪ ಅಂತೇಳಿ. ಈಗ ನಾವಿಲ್ಲಿ ಭಗವಂತನ ಕಾರ್ಯ ಮಾಡಕತ್ತೀವ್ರಿ. ಯಾಕಂದ್ರೆ ಈಗ ಭಗವಂತನ ಅವತರಣ ಆಗೈತಿ. ಈಗ ನಾವ್ ಯಾರಾದ್ರೂ ಈಗ ಶರೀರ ಬಿಟ್ಟು ಹೋದ್ಮೇಲೆ ಬಾಳ ದುಃಖ ಪಡ್ತೀವ್ರಿ, ನಮ್ಮನ್ನ ಬಿಟ್ಟು ಆಗ್ಲಿ ಹೋದ್ರ ಅಂತ ಹೇಳಿ. ಆಕ್ಚುಲಿ ಅವ್ರದೊಂದ ಪಾರ್ಟ್ ಮುಗಿದ್ಮೇಲೆ ಅವ್ರು ಹೋಗಿರ್ತಾರ ಅಷ್ಟೇ. ಅವರು ಶರೀರ ಬಿಟ್ಟು ಹೋಗಿರ್ತಾರೆ, ಬಟ್ ಅವ್ರದ್ದು ಬೇರೆ ಕಡೆ ಜೀವನ ಆಗ್ತಿರ್ತದ. ಅದಕ್ಕಾಗಿ ದುಃಖ ಪಡುವಂಥದ್ದು ಏನು ಅವಶ್ಯಕತೆ ಇಲ್ಲ. ಅವ್ರಿಗೆ ಒಳ್ಳೇದಾಗ್ಲಿ, ಆತ್ಮಕ ಅವ್ರ ಜರ್ನಿ ಸುಖಮಯವಾಗ್ಲಿ ಅಂತ ಹೇಳಿ ನಾವು ಅವ್ರಿಗೆ ಇದು ಕೊಡ್ಬೇಕು, ಪ್ರೇರಣೆ ಆಗ್ಲಿ ಆಶೀರ್ವಾದ ಕೊಡ್ಬೇಕ್ರಿ. ಭಗವಂತನ ಸ್ಟ್ಯಾಂಡ್ ಮಾಡ್ಯಾನ. ಸೊ ನೀವೆಲ್ಲರೂ ಹೋಗಿ ನಿಮ್ ಜೀವನ ತಗೋರಿ ಎಲ್ಲರೂ.
ಆಯ್ತು ಆಯ್ತು, ಒಳ್ಳೇದು. ಓಕೆ.
ಓಂ ಶಾಂತಿ.
ಯಾವಾಗ ಬಂದ್ರಿ ಊರಿಂದ?
ಊರಿಂದ ಈಗ ಮೊನ್ನೆ ಎರಡು ದಿವಸ ಆಯ್ತು.
ಹೌದಾ? ನಮ್ಮ ನಿರ್ಮಲ್ ಮೇಡಮ್ ಅವ್ರು ಅಕ್ಕವ್ರು.
ಹೌದಾ?
ಹಾ.
ಅಲ್ಲ ಇವ್ರ ಅಲ್ಲ ನೀವು ಎಲ್ಲ ಪರಿಚಯ ಇದ್ದೀರಾ ಅಂತ ನನಗೆ ಹೇಳೇನಿಲ್ಲ. ನಾವು ಪರಿಚಯ ಯಾವಾಗಿಂದ ಮಾಡ್ಕೊಂಡ್ವಿ. ಇವ್ರ ನೆಗೇನಿ ಅಂತೆ ಎಲ್ಲ ಪರಿಚಯ.
ಹಾ, ರಾಜು.
ಹಾ.
ಹಾ. ಆಫೀಸ್ ಕೆಲಸದ ಬಗ್ಗೆ ಏನಾದ್ರು ಬೇಕಾಗಿದ್ದಾಗ ನಾನು ಕಾಲ್ ಮಾಡ್ತಾ ಇದ್ದೆ. ಇವರು ಕನ್ನಡ ಮಾತಾಡೋದು ನೋಡಿ ನಾನು ಸೋತ್ ಹೋಗ್ಬಿಟ್ಟಿದ್ದೆ.
ಓಕೆ ಓಕೆ.
ಅಷ್ಟು ಅಷ್ಟು ಸ್ಪೆಷಲ್ ಪರ್ಫೆಕ್ಟ್ ಕನ್ನಡ ಮಾತಾಡ್ತಾರೆ.
ಹೌದಾ? ಇಲ್ಲ, ನಿಜವಾಗ್ಲೂ ಚೆನ್ನಾಗಿ ಇಲ್ಲಿಯೂ ನಾನು ಮಾತಾಡಿದ್ರಲ್ಲ ಅವಾಗ ಅದೇ ಅವ್ರು ಪರಿಚಯ ಮಾಡ್ಕೊಟ್ರು.
ಇವ್ರ ಮಗ ಮತ್ತು ನಮ್ಮ ಐಶು ಎಲ್ಲ ಬಾಳ ಕ್ಲೋಸ್ ರೀ. ಹೋಟೆಲ್ ಗಿಟೆಲ್ಗೆಲ್ಲ ಹೋಗಿದ್ವು ನಾವೆಲ್ಲ.
Okay okay.
So ಸಮಯ ಯಾವಾಗ ಬಂದವರು?
ಆಯ್ತು.
ಸುರೇಶ್ ಪಾಟೀಲ್. ನಾ Suresh Patil, central G S T superintendent. Madam ಅವರು ಆಫೀಸ್ಗೆ ಏನೋ ಬರ್ತಾರೆ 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 ಬರ್ತಾರೆ.
ಹಾ
ಹಾ, ಓಕೆ, ರೈಟ್.
Okay okay.
ಇಲ್ಲ ಸಿಂಧೂರಿ.
ಎಲ್ಲರೂ ಆಲ್ ರಿಲೇಷನ್ಸ್ ಎಲ್ಲ
ರಿಲೇಷನ್.
ಭಾಳ ಅರ್ಚನಾ ನಂಗೆ ಭಾಳ ಪ್ರೀತಿ
ಫೋನ್ ಮಾಡಿ ಹೇಳ್ಬಿಡ್ದ, ಎಲ್ಲ ವ್ಯವಸ್ಥೆ ಮಾಡಿದವ್ರೆ ಇವ್ರು ಸರ್.
ಅದೇ ಅಕ್ಕ ಹೇಳಿದ್ದು ನಮ್ಗ, ನಾವ್ ನೋಡಿಲ್ಲ.
ಭಾಳ. आमच्या अर्चनाला बैलहोंगलाला मॅरेजला गेले होते. तिथं सर्दी फ्लू चालू झाला, खोकला चालू झाला. ताबडतोब आम्ही बेळगाव दवाखान्याला आणलो. उपयोग झाला नाही दवाखान्यामध्ये. आमगोळला ऍडमिट केलं. आमगोळा त्रास चालू झाला. बेळगावला एका हॉस्पिटलमध्ये बेड नाही. कडदिने साहेबांनी फार आम्हाला उपयोग केला. त्यांच्या मामा शिवलिंग त्यांनी ताबडतोब आमची व्यवस्था केली. यांच्या आशीर्वादाने.
ಹ್ಮ್ ಹ್ಮ್ ನಮಸ್ಕಾರ ಡಾಕ್ಟರ್ಸ್ಗೆ, ಯಂಗ್ ಡಾಕ್ಟರ್ಸ್
ಇವ್ರು ಶರಣ್ ಅಂತ. Okay okay okay. ನಿಮ್ಮ ಹೆಸರು ನಂಗೆ ನೆನಪು.
ಸಮೃದ್ಧಿ ರೀ.
Doctor Sharan Kumar Sangli, Samruddhi Sangli, Sangeetha Sangli, Sangli family sir. So ಇವರು ಜಸ್ಟ್ ಎಂ ಬಿ ಬಿ ಎಸ್ ಮುಗಿಸಿದ್ದಾನೆ, ಈಗ ಇಂಟರ್ನ್ಶಿಪ್ ಮಾಡ್ತಾ ಇದ್ದಾನೆ ಇಲ್ಲೇ ಬಿಮ್ಸ್ ಅಲ್ಲಿ.
ನಮಸ್ತೆ.
ಇವಳು ಕೂಡ ಅವರು ಒಂದು ಇದರಿಂದ ನೆನಪಿನಿಂದ ನಾವೆಲ್ಲರೂ ಕೂಡಿದ್ದೀವಿ. ಮತ್ತೆ ಈಗ ಕೂತಾ ಇದ್ರು, ಭೇಟಿ ಆಗ್ತಾ ಇದ್ದೀವಿ.
ಅವ್ರ ಮಗಳು ಎಂ ಬಿ ಬಿ ಎಸ್ ರೀ.
ಹಾ?
ಅವ್ರ ಮಗಳು ಎಂ ಬಿ
ಹೌದಾ?
ಓಕೆ, ಡಾಕ್ಟರ್ ಫ್ಯಾಮಿಲಿ ಎಲ್ಲ.
ಎಲ್ಲ ಇಲ್ಲೇ ಕೂಡ್ಬಿಟ್ಟಿದೀವಲ್ಲ.
ಹಾ, ಅದೇ ಹೇಳಿದ್ದಾರೆ.
ಓಕೆ
ನಾನು ಹೇಳ್ಬೇಕು ನಮ್ಮ ಮಗಳು
ಅವ್ರ ಮಗಳು ಮಗ ಇಂಜಿನಿಯರ್.
ಹಾ ಹಾ ಹ್ಮ್, ತಮ್ಮ ಹೆಸರು ಹೇಳ್ರಿ.
ಓಕೆ ಓಕೆ ಸರ್.
ತುಪ್ಪದ.
ಅವ್ರ ಮಗ ನಮ್ಮ ಅರ್ಚನಾ ಇಬ್ರು
ತುಪ್ಪ.
ನಿಮ್ದು ಯಾವ್ರಿ?
ಕ್ಲಾಸ್ಮೇಟ್.
ಹೌದಾ?
ನಮ್ದು ಆಕ್ಚುಲಿ ಜಮಖಂಡಿ ಹತ್ರ ಬಿದ್ರಿ ಅಂತ, ಬಟ್ ನಾವ್ ಇಲ್ಲೇ ಹನುಮಾನ್ ನಗರದಾಗ ಮನೆ ಕಟ್ಸಿದ್ವಿ.
ಹಾ, ನಮ್ಮದು ಗೋಕಾಕ್ ತಾಲೂಕಾ ಸಿಂಧಿ ಬರ್ಬೇಟ ವಿಲೇಜ್, ಇಲ್ಲೇ ಬೆಳಗಾವಿ ಸೆಟ್ಲ್ ಇಲ್ಲಿ ಮನೆ.
ನಮ್ ಬಸವರಾಜ್ ಸರ್ ಅವ್ರ ವಾರದಾಗ ನಮ್ಮ ಮನೆಗೆ ಬರ್ಲಿಕ್ಕಂದ್ರ ನಮಗೆ ಎತ್ತ ಹಾಕಿದ್ ಫೋನ ಮಾಡ್ತಿದ್ರು.
ಬಸವರಾಜ್. ಈಗ ನಾವೆಲ್ಲರೂ ನಾವೆಲ್ಲರೂ ಈಗ ಕೂಡಿರೋದು ಭೇಟಿಯಾಗಿರೋದು.
ಪುಸ್ತಕ, ಅವ್ರ ಮನೆಯಿಂದ ಪುಸ್ತಕ ತರೋದು ಬಹಳ ಇಷ್ಟ ಮಕ್ಳಿಗೆ.
ಹಾ, ಇಲ್ಲ, ಅವ್ರ ಕೂಡ ಕೂತ್ರ ನಮ್ ಟೈಮ್ ಹೆಂಗ್ ಗೊತ್ತ ಗೊತ್ತಾಗ್ತದೆ.
ಸಾಲಿ ಪುಸ್ತಕ,
ಹ್ಮ್ ಹೌದು ಸರ್.
ಸ್ಕೂಲ್ಗೆಲ್ಲ ಅವ್ರ ಇದ್ರಿಂದ ಎಲ್ಲ ಪುಸ್ತಕ ಎಲ್ಲ ಹೋಗೋದು.
ಅವ್ರ ಮಾತಾ ಮಾತಾಡೋದು ಇದು.
ಬಾಳ ಹೆಲ್ಪ್ ಮಾಡ್ತಿದ್ರು.
ಹ್ಮ್ ಎಲ್ಲಾರ್ ಜೊತೆ ಹಂಗೆ ರೀ, ಸಣ್ಣವ್ರಿಂದ ಇಟ್ಕೊಂಡು ವಯಸ್ಸಾಗಿದವ್ರ ಜೊತೆ ಎಲ್ಲಾರ್ ಜೊತೆ ಹಂಗೆ ಇದ್ ಮಾಡೋದು.
ರೈಟ್ ಸರ್, ಊಟ ಮಾಡ್ಕೊಂಡು ನಡ್ರಿ. ಹಾ, ಸಾಯಂಕಾಲ ಟೈಮ್ ಸಿಕ್ಕರೆ ನೋಡ್ರಿ. ಹಾ, ರೈಟ್ ಮೇಡಮ್.
Okay, bye.
ಅಕ್ಕ, ಮತ್ತೆ ಏನೇನ್ ಹಾಕತ್ತಾರ ಇವ್ರೆಲ್ಲ? ಅಯ್ಯೋ ದೇವ್ರೇ, ಏನೇನ್ ಮಾಡ್ತಾ ಇದೀರ ನೀವ?
ಕಮ್ಮಲ್ ಅದು ಎಲ್ಲ ಹಚ್ಚಾರ.
ಅದ ಭಾಳ ಚಂದ ಕಾಣ್ಸಕತ್ತದ ಎಲ್ಲ.
ಇವು ಪರ್ಶಿಗಳು ಇವು ಈ ಟೈಪ್ ಮಾಡ್ಸ್ಯಾರ.
ಹೌದು, ಇದೆಲ್ಲ ಚಲೋ ಐತಿ, ಚಲೋ ಐತಿ. ಏನ್ ಗಾಡಿ ಆಗಲ್ಲ, ಏನಿಲ್ಲ. ಗಂಟೆ ಆಯ್ತು ನೋಡಿ ಬಂದು, ಆದ್ರೂ ಬೇಗ ಕಾರ್ಯಕ್ರಮ ನಾವು ಮುಗಿಸ್ಕೊಂಡ್ ಬಂದ್ವಿ. ಭಾಳ ಎಲ್ಲ ಸರ್ ಮತ್ತೆ ಅರ್ಚನಾದು ಎಲ್ಲ ಭಾಳಷ್ಟು ಚೆನ್ನಾಗಿ ಅವರೆಲ್ಲ ಮಾತಾಡಿದ್ರು. ಎಷ್ಟೊಂದು ಬೇಜಾರು ಮಾಡ್ಕೊಂಡ್ರು ಎಲ್ಲರೂ. ಒಂದ್ ಕಡೆ ಖುಷಿ ಇದ್ರೆ ಒಂದ್ ಕಡೆ ದುಃಖನೂ ಇತ್ತು ನಮ್ಗೆಲ್ಲರಿಗೂ. ಮಾತಾಡಿದ್ರೆ ಅದು ಮಾತುಗಳು ನಮ್ಮ ಕಡೆನೇ ಇಲ್ಲ, ಅವ್ರಿಗೆ ಮಾತಾಡುವಷ್ಟ ಅಷ್ಟೊಂದು ಮಾತಾಡೋದದ ಅವ್ರದ್ದು. ಆದ್ರೂ ಈ ಟೈಮ್ ಆಗೈತಿ, ಭಾಳಷ್ಟು ನಾವು ವಿಡಿಯೋಗಳು ಮಾಡ್ಕೊಂಡ್ ಬಂದಿದೀವಿ. ನಾವೆಲ್ಲ ನೀಟಾಗಿ ವಿಡಿಯೋಗಳು ಅವ್ರ ವಿಡಿಯೋನ ಕಳಿಸ್ತೀನಿ. ಯಾಕಂದ್ರ ಅವರಿಗೆ ಧೈರ್ಯ ತುಂಬಿದವರು ಸರ್ ಮತ್ತು ಅರ್ಚನಾ ಮೇಡಮ್ ಇರುವಕ್ಕ. ಅಷ್ಟೆಲ್ಲ ಮಾಡಾಕ ನಿಜವಾಗ್ಲೂ ಯಾರ ಕೈಯಿಂದ ಆಗೋದಲ್ಲದ, ಸಾಧ್ಯನೇ ಇಲ್ಲದ.
ಶಿವಣ್ಣವ್ರ ಫ್ಯಾಮಿಲಿ, ಅವರು ಶಿಕ್ಷಕರಾಗಿದ್ದರು. ಆಮೇಲೆ ಅವ್ರ ಮಗಳು ಕೂಡ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದರು. ನಮಗೆ ಬಹಳ ಬೇಕಾದ ಬೇಕಾದವರಾಗಿದ್ದರು, ಹಿತೈಷಿ ಆಗಿದ್ದರು. ಅವರು ಕೊರೋನಾದಲ್ಲಿ ಹೋಗಿದ್ದಾರೆ. ಈಗ ಸದ್ಯ ಇರುವ ಒಬ್ಬರೇ ಇದ್ದಾರೆ ಅವ್ರ ಮನೆಯವರು. ಆ, ಅದೇನೋ ಅನಾನುಕೂಲ ಆಗಿತ್ತು ಅವರಿಗೆ. ಪಾಪ ಮನೆ ಒಂದು ಸಣ್ಣ ಮನೆ ಮಾಡ್ಕೊಂಡಿದ್ದಾರೆ ಮೇಲ್ಗಡೆ. ಆಮೇಲೆ ಇವತ್ತು ಅಗಲಿದ ಗುರುಗಳಿಗೆ ಮತ್ತು ಮಗಳಿಗೆ ಇವತ್ತು ಪೂಜೆ ಇಟ್ಕೊಂಡಿದ್ರು.
ಹ್ಮ್.
ಪೂಜೆಗಾಗಿ ಸುಮಾರು ಜನ ಹಿತೈಷಿಗಳು, ಬಂಧುಗಳು ಬಂದಿದ್ರು. ಆ, ಅವರಿಗೆ ಧೈರ್ಯ ಹೇಳಿದ್ದಾರೆ. ಆ, ಮತ್ತೆ ಅವರ ಹೊಸ ಮನೆ ಕೂಡ ಅವರಿಗೆ ಎಲ್ಲ ಸಕಲ ಸೌಭಾಗ್ಯ, ಇವರ ಆರೋಗ್ಯ, ಉಜ್ವಲ ಭವಿಷ್ಯ ಕರುಣಿಸಲಿ ಅಂತ ಹೇಳಿ ಆ, ಪ್ರಜಾಪಿತ ಬ್ರಹ್ಮಕುಮಾರಿಯಲ್ಲಿ ನಾವು ವಂದನೆ ಮಾಡಿ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ.
ಮುಗಿಸ್ತೀವಿ.
ಓಕೆ.
ಇರುವಕ್ಕವರು ಸ್ವಲ್ಪ ಫೋಟೋಸ್ ಎಲ್ಲ ಕಳಿಸಿದ್ರು. ಅವ್ರು ಬರ್ತಡೇ ಎಲ್ಲ ಮಾಡಿದ್ರಂತೆ ಅಲ್ಲಿ ಮನೆಯೊಳಗೆ. ನನಗಂತೂ ವಿಡಿಯೋ ಮಾಡ್ತಾ ಇದ್ದೆಲ್ಲ, ಎಡಿಟಿಂಗ್ ಮಾಡುವಾಗ ನನಗೆ ಭಾಳ ಅಂದ್ರೆ ಭಾಳ ಬೇಜಾರಾಗ್ತಾಯಿತ್ತು. ನಾನು ನಿಜವಾಗ್ಲೂ ವಿಡಿಯೋ ಮಾಡಬೇಕಾದ್ರೆ, ಎಡಿಟಿಂಗ್ ಮಾಡಬೇಕಾದ್ರೆ ಅಳ್ತಾಯಿದ್ದೆ. ಅಷ್ಟೊಂದು ಬೇಜಾರಾಗ್ತ ಆಗ್ತಾಯಿತ್ತು ನನಗೆ. ದೇವರ ಇಷ್ಟು ನೋವನ್ನು ಕೊಟ್ ಕೊಡ್ತಾರಂತಂದಮೇಲೆ ಆ ಎಷ್ಟು ಅದು ಸಾಧ್ಯನೇ ಇಲ್ಲ ಬಿಡಿ. ಒಬ್ಬರೇ ಇದ್ದು ಎಲ್ಲ ಇಷ್ಟೆಲ್ಲ ಮಾಡೋದು, ಇಷ್ಟೆಲ್ಲ ಅವರು ಎಷ್ಟು ಗಟ್ಟಿ ಇದ್ದಾರೆ ಅವರು, ಹೆಂಗೆ ಇಷ್ಟೆಲ್ಲ ಮನೆ ಕಟ್ಟೋದಂದ್ರೆ ಈಸಿ ಇಲ್ಲ. ಎಲ್ಲ ಇದ್ಕೊಂಡು ನಾವು ಹಂಗೆ ಮಾಡ್ತೀವಿ, ಆದರೂ ಅವರು ಒಬ್ಬರೇ ಇಷ್ಟು ಧೈರ್ಯದಿಂದ ಮಾಡಿದ್ದಾರೆ ಅಂತಂದರೆ ಮೆಚ್ಚುವ ಥರ ಇದೆ.